ನಮಸ್ಕಾರ ಸ್ನೇಹಿತರೆ, ಇತಿಹಾಸ ಪುಟಕ್ಕೆ ನಿಮಗೆಲ್ಲ ಸ್ವಾಗತ. ಚಾಣಕ್ಯ ಈತನ ಹೆಸರು ಕೇಳದ ವ್ಯಕ್ತಿಗಳಿಲ್ಲ. ಈತ ಬರೆದ ಅನೇಕ ರಾಜನೀತಿಗಳು ಇಂದಿಗೂ ತಮ್ಮ ಬದುಕಿನಲ್ಲಿ ಸಾಕಷ್ಟು ಜನ ಅಳವಡಿಸಿಕೊಂಡು ಬದುಕುತ್ತಿದ್ದಾರೆ. ನೀನು ನಡೆದಾಡುವ ದಾರಿಯಲ್ಲಿ ಕಾಲಿಗೆ ಮುಳ್ಳು ಚುಚ್ಚಿದರೆ ಆ ಮುಳ್ಳನ್ನು ತೆಗೆದು ಹೋಗಬೇಡ, ಬದಲಿಗೆ ಆ ಮುಳ್ಳಿನ ಗಿಡವನ್ನು ಬುಡ ಸಮೇತ ಕಿತ್ತು ಒಗೆ, ಇಲ್ಲದಿದ್ದರೆ ನಿನಗೆ ಮತ್ತೆ ಚುಚ್ಚಬಹುದು ಎಂಬ ಸಣ್ಣ ಪುಟ್ಟ ಈ ರೀತಿಯ ಸೂಕ್ಷ್ಮ ನೀತಿಗಳನ್ನು ಹೇಳಿದ ಚಾಣಕ್ಯನ ಬಗ್ಗೆ ಇಂದಿನ ಇತಿಹಾಸ ಪುಟದಲ್ಲಿ ತಿಳಿಯೋಣ. ಚಾಣಕ್ಯ ಇವರಿಗೆ ಇನ್ನೊಂದು ಹೆಸರಿದೆ, ಅದೇ ಕೌಟಿಲ್ಯ. ಈತನೇ ಅರ್ಥಶಾಸ್ತ್ರವನ್ನು ಬರೆದವನು. ಇದನ್ನು ಇಂದಿಗೂ ಸಹ ನಾವು ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯಲ್ಲಿ ನೋಡಬಹುದು. ಅದು ತಾಳೆಗರಿಯಲ್ಲಿ ಬರೆದಿದ್ದಾರೆ. ಈ ಚಾಣಕ್ಯ ಕ್ರಿಸ್ತಪೂರ್ವ ಮುನ್ನೂರ ಎಪ್ಪತ್ತೈದರಲ್ಲಿ ತಕ್ಷಶಿಲೆ ಎಂಬಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವನು. ಮಗಧ ಸಾಮ್ರಾಜ್ಯದಲ್ಲಿ ಧನಾನಂದ ಎಂಬ ಚಕ್ರವರ್ತಿ ತುಂಬಾ ದುರಹಂಕಾರಿ ರಾಜನಾಗಿದ್ದನು. ಚಾಣಕ್ಯ ಅವನಿಗೆ ಸಲಹೆಗಾರನಾಗಿದ್ದನು. ಈ ರಾಜ ಅವನ ದುರಹಂಕಾರಕ್ಕೆ ಚಾಣಕ್ಯನ ಎಲ್ಲಾ ಸಲಹೆಗಳನ್ನು ತಿರಸ್ಕರಿಸುತ್ತಿದ್ದನು. ಈ ಕಾರಣದಿಂದ ಚಾಣಕ್ಯನಿಗೆ ತುಂಬಾ ಅವಮಾನವಾಗುತ್ತಿತ್ತು. ಅದಕ್ಕೆ ಚಾಣಕ್ಯ ಕೋಪಗೊಂಡು ಧನಾನಂದ ರಾಜನ ಮುಂದೆ, ನನ್ನನ್ನು ಅವಮಾನ ಮಾಡಿದ ನಿನಗೆ ನಿನ್ನ ನಂದ ಸಾಮ್ರಾಜ್ಯವನ್ನು ನಾಶ ಮಾಡುವೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ನಂತರ ಅಲ್ಲಿಂದ ಹೊರಟ ಚಾಣಕ್ಯನು ಬೀದಿ ಬದಿಯಲ್ಲಿದ್ದ ಒಬ್ಬ ಹುಡುಗನನ್ನು ಹುಡುಕಿ ಧನಾನಂದನ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಆ ಹುಡುಗನನ್ನು ರಾಜನಾಗಲು ಬೇಕಾದ ಎಲ್ಲಾ ವಿದ್ಯೆಗಳನ್ನು ಸ್ವತಃ ಕಲಿಸುತ್ತಾನೆ. ಅವನೇ Chandragupta Maurya. ದೇಶಪ್ರೇಮವನ್ನು ಅವನಲ್ಲಿ ತುಂಬಿ ನಂದ ಸಾಮ್ರಾಜ್ಯವನ್ನು ನಾಶಗೊಳಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗುತ್ತಾನೆ. ಹೀಗೆ Chandragupta Maurya ಚಾಣಕ್ಯನ ಎಲ್ಲಾ ನೀತಿ ಸೂತ್ರಗಳನ್ನು ಅಳವಡಿಸಿಕೊಂಡು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿರುತ್ತಾನೆ. ನಂತರ ಚಂದ್ರಗುಪ್ತ ಮೌರ್ಯನಿಗೆ ಚಾಣಕ್ಯ ಪ್ರಧಾನಮಂತ್ರಿಯಾಗುತ್ತಾನೆ. ಆದರೆ ಇಲ್ಲಿ ಒಂದು ಆಸಕ್ತಿಕರ ಸಂಗತಿ ಎಂದರೆ, ಚಂದ್ರಗುಪ್ತ ಮೌರ್ಯನಿಗೆ ಚಿಕ್ಕಂದಿನಿಂದಲೂ ಅವನ ಊಟಕ್ಕೆ ಸ್ವಲ್ಪ ಪ್ರಮಾಣದ ವಿಷವನ್ನು ಸ್ವತಃ ಚಾಣಕ್ಯನೇ ಬೆರೆಸುತ್ತಿರುತ್ತಾನೆ. ಯಾಕೆಂದರೆ ಚಂದ್ರಗುಪ್ತ ಮೌರ್ಯನಿಗೆ ಸಾಕಷ್ಟು ಶತ್ರುಗಳು ಹುಟ್ಟಿಕೊಂಡಿರುತ್ತಾರೆ. ಮುಂದೊಂದು ದಿನ ಯಾರಾದರೂ ಆತನನ್ನು ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಾಗದಿದ್ದರೆ ಕುತಂತ್ರದಿಂದ ವಿಷ ಹಾಕಿ ಸಾಯಿಸಬಹುದು ಎಂಬ ಕಾರಣಕ್ಕೆ ಚಂದ್ರಗುಪ್ತ ತಿನ್ನುವ ಆಹಾರಕ್ಕೆ ಸ್ವಲ್ಪ ಪ್ರಮಾಣದ ವಿಷವನ್ನು ಬೆರೆಸುತ್ತಿರುತ್ತಾನೆ. ಹಾಗಾಗಿ ಚಂದ್ರಗುಪ್ತ ಮೌರ್ಯನ ದೇಹ ವಿಷಕ್ಕೂ ಸಹ ಪ್ರತಿರೋಧವಾಗಿ ಬೆಳೆದು ನಿಂತಿರುತ್ತದೆ. ಒಮ್ಮೆ ಚಂದ್ರಗುಪ್ತ ಮೌರ್ಯನಿಗೆ ಅವನು ತಿನ್ನುವ ಆಹಾರದಲ್ಲಿ ವಿಷವಿದೆ ಎಂದು ತಿಳಿದು ಸ್ವತಃ ಚಾಣಕ್ಯನನ್ನು ಕೇಳುತ್ತಾನೆ. ಅದಕ್ಕೆ ಚಾಣಕ್ಯ ಹೀಗೆ ಹೇಳುತ್ತಾನೆ, ಒಮ್ಮೆ ಧನಾನಂದ ರಾಜನ ಕಡೆಯವರು ನೀನು ತಿನ್ನುವ ಆಹಾರಕ್ಕೆ ವಿಷವನ್ನು ಬೆರೆಸಿದ್ದರು. ನಿನಗೆ ತಿಳಿಯದಂತೆ ಚಿಕ್ಕಂದಿನಿಂದಲೂ ವಿಷ ಬೆರೆಸಿ ಆಹಾರ ತಿನ್ನಿಸುತ್ತಿದ್ದೆ. ಆದ್ದರಿಂದ ಎಂತಹ ವಿಷಕ್ಕೂ ಸಹ ನಿನಗೆ ಸಾವನ್ನು ತಂದುಕೊಡುವಂತಹ ಶಕ್ತಿ ಇಲ್ಲದಂತಾಗಿದೆ.
ನೀನೇ ಸ್ವತಃ ವಿಷವನ್ನು ಸೇವಿಸಿದರೂ ಸಹ ನಿನಗೆ ಸಾವಿಲ್ಲ ಎಂದು ಚಾಣಕ್ಯ ಹೇಳುತ್ತಾರೆ. ಈ ವಿಷಯ ಚಂದ್ರಗುಪ್ತನ ಮಡದಿ ದುರ್ಧರಾಗೆ ತಿಳಿದಿರಲಿಲ್ಲ. ಒಮ್ಮೆ ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟ ಊಟವನ್ನು ಅವಳು ಸೇವಿಸುತ್ತಾಳೆ. ಇದರಿಂದ ವಿಷವೆಲ್ಲ ಅವಳ ಮೈಗೇರಿ ಒದ್ದಾಡಲು ಶುರು ಮಾಡುತ್ತಾಳೆ. ಆಗ ಅವಳು ತುಂಬು ಗರ್ಭಿಣಿಯಾಗಿರುತ್ತಾಳೆ. ಈ ವಿಷಯ ತಿಳಿದ ನಂತರ ಚಾಲುಕ್ಯರಲ್ಲಿ ಕಡೆ ಪಕ್ಷ ನನ್ನ ಮಗುವನ್ನಾದರೂ ಉಳಿಸು ಎಂದು ಬೇಡಿಕೊಳ್ಳುತ್ತಾಳೆ. ನಂತರ ಚಾಲುಕ್ಯರು ದುರ್ಧರಾಳನ್ನು ಬದುಕಿಸಲು ಸಾಧ್ಯವಿಲ್ಲವೆಂದು ತಿಳಿದು ಅವಳ ಗರ್ಭವನ್ನು ಕೊಯ್ದು ಮಗುವನ್ನು ಬದುಕಿಸುತ್ತಾರೆ. ನಂತರ ದುರ್ಧರ ಚಾಣಕ್ಯರಿಗೆ ಈ ಮಗುವನ್ನು ಬದುಕಿಸಿದವರು ನೀವೇ, ಹಾಗಾಗಿ ನೀವೇ ಇದಕ್ಕೊಂದು ಹೆಸರಿಡಿ ಎಂದು ಕೇಳಿಕೊಳ್ಳುತ್ತಾರೆ. ಚಾಲುಕ್ಯರು ಒಂದು ವಿಷದ ಹನಿಯಿಂದ ಈ ಮಗುವು ಜನನವಾದ್ದರಿಂದ ಅದಕ್ಕೆ Bindu Sara ಎಂದು ಹೆಸರಿಡುತ್ತಾರೆ. ಇದನ್ನು ಕೇಳಿದ ನಂತರ ದುರ್ಧರ ಸಾವನ್ನಪ್ಪುತ್ತಾಳೆ. ಚಂದ್ರಗುಪ್ತ ಮೌರ್ಯನಂತೆ ಬಲಿಷ್ಠ ರಾಜನಾಗುವಂತೆ ಬಿಂದುಸಾರನಿಗೆ ಎಲ್ಲ ರಾಜನೀತಿಗಳನ್ನು ಸ್ವತಃ ಚಾಣಕ್ಯರೇ ಬೋಧಿಸುತ್ತಾರೆ. ದಿನ ಕಳೆದಂತೆ Chandragupta Maurya ಸಾಯುತ್ತಾನೆ. ಆ ಜಾಗಕ್ಕೆ ಬಿಂದುಸಾರರನ್ನು ಪಟ್ಟಕ್ಕೆ ಕೂರಿಸಲಾಗುತ್ತದೆ. ಚಾಣಕ್ಯರ ಮಾತಿನಂತೆ Bindu Sara ರಾಜ್ಯವನ್ನು ನಡೆಸಿಕೊಂಡು ಹೋಗುತ್ತಿರುತ್ತಾನೆ. ಅವರಿಬ್ಬರ ಬಾಂಧವ್ಯವನ್ನು ಕಂಡು ಅದೇ ಆಸ್ಥಾನದಲ್ಲಿದ್ದ ಸುಬಂಧುವಿಗೆ ಅಸೂಯೆ ಹುಟ್ಟುತ್ತದೆ. ಇವರಿಬ್ಬರ ಸಂಬಂಧವನ್ನು ಹೇಗಾದರೂ ಮುರಿಯಬೇಕೆಂದು ಬಿಂದುಸಾರನಿಗೆ ಅವನ ಜನ್ಮ ವೃತ್ತಾಂತವನ್ನು ತಿಳಿಸುತ್ತಾನೆ. ನಿನ್ನ ತಂದೆಯನ್ನು ಹಾಗೂ ನಿನ್ನ ತಾಯಿಯನ್ನು ವಿಷ ಹಾಕಿ ಕೊಂದದ್ದು ಚಾಣಕ್ಯರೇ ಎಂದು ಹೇಳುತ್ತಾನೆ. ಅಂದಿನಿಂದ ಬಿಂದುಸಾರನಿಗೆ ಚಾಣಕ್ಯರ ಮೇಲೆ ದ್ವೇಷ ಹುಟ್ಟುತ್ತದೆ. ಅವರಿಬ್ಬರ ನಡುವಿನ ಅಂತರ ಹೆಚ್ಚಾಗುತ್ತದೆ. ಇವೆಲ್ಲ ತಿಳಿದ ಮೇಲೆ ಚಾಲುಕ್ಯರು ಬೇಸರಗೊಂಡು ಎಲ್ಲವನ್ನೂ ತ್ಯಜಿಸಿ ಅರಮನೆಯನ್ನೂ ಸಹ ಬಿಟ್ಟು ಪಾಟಲಿಪುತ್ರದ ಬಳಿ ಇರುವ ಒಂದು ಕಾಡಿಗೆ ತೆರಳುತ್ತಾರೆ. ಕೆಲ ಕಾಲಗಳ ನಂತರ ಬಿಂದುಸಾರನಿಗೆ ದುರ್ಧರೆಯನ್ನು ನೋಡಿಕೊಳ್ಳುತ್ತಿದ್ದ ದಾಸಿ ನಿಜಾಂಶವನ್ನು ತಿಳಿಸುತ್ತಾಳೆ. ಇವೆಲ್ಲವೂ ಸುಬಂಧುವಿನ ಕುತಂತ್ರವೆಂದು ತಿಳಿದು Bindu Sara ಮತ್ತೆ ಚಾಣಕ್ಯರನ್ನು ಹುಡುಕಿಕೊಂಡು ಹೋಗುತ್ತಾನೆ. ಅಷ್ಟೊತ್ತಿಗಾಗಲೇ ಕಾಲ ಕೈಮೀರಿ ಹೋಗಿತ್ತು. ಏಕೆಂದರೆ ಸಾಯುವವರೆಗೂ ಉಪವಾಸ ವ್ರತವನ್ನು ಕೈಗೊಂಡು ಕೊನೆಗೆ ಕ್ರಿಸ್ತಪೂರ್ವ ಇನ್ನೂರ ಎಂಬತ್ಮೂರರಲ್ಲಿ ಸಾವನ್ನಪ್ಪುತ್ತಾರೆ. ಇನ್ನೊಂದು ಕಥೆಯ ಪ್ರಕಾರ Bindu Sara ಚಾಣಕ್ಯರನ್ನು ಕರೆತರಲು ಸುಬಂಧುವಿಗೆ ಹೇಳಿದಾಗ ಚಾಣಕ್ಯರ ಮೇಲಿನ ಅಸೂಯೆಯಿಂದಾಗಿ ಪಾಟಲಿಪುತ್ರದ ಕಾಡಿನಲ್ಲಿ ಚಾಲುಕ್ಯರು ಇದ್ದ ಗುಡಿಸಲಿಗೆ ಸ್ವತಃ ಬೆಂಕಿಯನ್ನಿಟ್ಟು ಕೊಂದಿದ್ದಾನೆ ಎಂದು ಹೇಳುತ್ತಾರೆ. ಒಟ್ಟಾರೆ ಹೇಳುವುದಾದರೆ ಚಾಣಕ್ಯರಂತಹ ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ, Rajneeti, ಯುದ್ಧತಂತ್ರಗಳು, ವೈದ್ಯಕೀಯ, ಜ್ಯೋತಿಷ್ಯದ ಬಗ್ಗೆ ಅಪಾರ ಪಾಂಡಿತ್ಯ ಹೊಂದಿದ್ದ ವ್ಯಕ್ತಿ ಎಂದರೆ ಅದು ಚಾಲುಕ್ಯ. ಇಂದಿಗೂ ಅವರ ನೀತಿಗಳನ್ನು, ತತ್ವಗಳನ್ನು ಸಾಕಷ್ಟು ಜನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ಸನ್ನು ಕಂಡಿದ್ದಾರೆ. ಒಬ್ಬ ಬೀದಿ ಬದಿ ಇದ್ದ ಹುಡುಗನಿಗೆ ರಾಜನೀತಿಗಳನ್ನು, ಯುದ್ಧ ತಂತ್ರಗಳನ್ನು ಹೇಳಿಕೊಟ್ಟು ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟುವಂತೆ ಮಾಡಿ ತಾನೂ ಸಹ ರಾಜನಾಗದೆ ಮಂತ್ರಿಯಾಗಿದ್ದು ಅವರಿಂದಲೇ ತೇಜೋವಧೆಗೆ ಗುರಿಯಾಗಿ ಎಲ್ಲವನ್ನೂ ತ್ಯಜಿಸಿ ಕೊನೆಗೆ ಸಾವನ್ನು ಕಂಡ ಅಪ್ರತಿಮ ಜ್ಞಾನಿ ಈ ಚಾಲುಕ್ಯ. ಇದಿಷ್ಟು ಚಾಲುಕ್ಯರ ಬಗ್ಗೆ ಇರುವ ಸಣ್ಣ ಮಾಹಿತಿ. ಧನ್ಯವಾದಗಳು.